ಇವತ್ತಿನ ವಿಡಿಯೋದಲ್ಲಿ ಬನ್ನಿ ಮರದ ಪೂಜೆಯ ಸರಳವಾದ ವಿಧಾನವನ್ನು ತಿಳಿಸ್ತಾ ಇದ್ದೀನಿ. ಬನ್ನಿ ಮರದ ವಿಶೇಷತೆ ಏನು ಮತ್ತು ಈ ಪೂಜೆನ ಯಾವ ರೀತಿ ಮಾಡ್ಕೋಬೇಕು, ಯಾವ ಸಮಯದಲ್ಲಿ ನಾವು ಈ ಪೂಜೆಯನ್ನು ಮಾಡ್ಕೋಬೇಕು, ಬನ್ನಿ ಮರಕ್ಕೆ ಯಾವ ದಿನ ಹುಡಿಯನ್ನು ತುಂಬಬೇಕು ಅಂದರೆ ಮಡ್ಲಕ್ಕಿಯನ್ನು ಕಟ್ಟಬೇಕು, ಇದೆಲ್ಲ ವಿಚಾರವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನಮ್ಮ ದೇವಾನುದೇವತೆಗಳು ಆಚರಣೆ ಮಾಡಿರುವಂಥದ್ದನ್ನು ನಾವದನ್ನು ಪಾಲಿಸ್ಕೊಂಡು ಹೋಗ್ತಾ ಇದ್ದೀವಿ. ತ್ರೇತಾಯುಗದಲ್ಲಿ ಶ್ರೀರಾಮ ಲಂಕೆಗೆ ಹೋಗೋ ಮೊದಲು ಕ್ಷಮಿ ವೃಕ್ಷಕ್ಕೆ ಪೂಜೆಯನ್ನು ಮಾಡಿಬಿಟ್ಟು ಆಮೇಲೆ ಹೋದ್ರಂತೆ. ಅದರಿಂದನೇ ಅವರು ರಾವಣನನ್ನು ಗೆದ್ಬಿಟ್ಟು ವಿಜಯವನ್ನು ಸಾಧಿಸಿರೋದು ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಮಹಾಭಾರತದಲ್ಲೂ ಕೂಡ ಬನ್ನಿ ಮರದ ವೃಕ್ಷಕ್ಕೆ ಉಲ್ಲೇಖ ಇದೆ. ಪಾಂಡವರು ವನವಾಸಕ್ಕೆ ಹೋಗೋ ಮೊದಲು ತಮ್ಮ ಆಯುಧಗಳನ್ನು ಒಂದು ಮೂಟೆನಲ್ಲಿ ಕಟ್ಬಿಟ್ಟು ಅದನ್ನು ಈ ಬನ್ನಿ ವೃಕ್ಷದ ಮೇಲೆ ಇರಿಸಿದ್ರಂತೆ. ವನವಾಸ ಮುಗಿಯೋವರೆಗೂ ಈ ಆಯುಧಗಳನ್ನು ರಕ್ಷಿಸಬೇಕು ಅಂತ ಹೇಳಿ ಬನ್ನಿ ವೃಕ್ಷವನ್ನು ಪೂಜೆ ಮಾಡಿಬಿಟ್ಟು ಪ್ರಾರ್ಥನೆ ಮಾಡ್ಕೊಳ್ತಾರೆ. ವನವಾಸದ ನಂತರ ಬಂದ್ಬಿಟ್ಟು ಇದನ್ನು ಪೂಜೆ ಸಲ್ಲಿಸಿ ಆಯುಧಗಳನ್ನು ತಗೊಂಡು ಆಯುಧಗಳ ಸಹಾಯದಿಂದ ಕೌರವರ ವಿರುದ್ಧ ಯುದ್ಧ ಮಾಡಿ ಗೆಲ್ತಾರೆ. ಅಂದಿನಿಂದ ಯಾವುದೇ ಒಂದು ಕೆಲಸ ಪ್ರಾರಂಭಕ್ಕೂ ಮೊದಲು ಬನ್ನಿ ವೃಕ್ಷದ ಪೂಜೆ ಅಂದರೆ ಶಮಿ ವೃಕ್ಷದ ಪೂಜೆನ ಮಾಡಬೇಕು. ಇದರಿಂದ ಯಾವುದೇ ಕಾರಣಕ್ಕೂ ಆ ಕೆಲಸದಲ್ಲಿ ಸೋಲೇ ಇಲ್ಲ ಅನ್ನುವಂಥ ನಂಬಿಕೆ ಇದೆ. ಅಲ್ಲದೆ ನವರಾತ್ರಿಯ ಪ್ರತಿದಿನ ಕೂಡ ಬನ್ನಿ ಮರದ ಪೂಜೆ ಮಾಡುವಂಥದ್ದು ವಾಡಿಕೆ ಇದೆ. ಋಗ್ವೇದದಲ್ಲೂ ಕೂಡ ಬನ್ನಿ ಮರದ ಪೂಜೆಯನ್ನು ಮಾಡುವಂಥ ಪದ್ಧತಿ ಕೂಡ ಉಲ್ಲೇಖ ಇದೆ. ದೇವತೆಗಳು ಅಮೃತಕ್ಕಾಗಿ ಕ್ಷೀರ ಸಮುದ್ರದಲ್ಲಿ ಮಂಥನ ಪಡೆಯುವಾಗ ದೇವತಾ ವೃಕ್ಷಗಳು ಪ್ರತ್ಯಕ್ಷವಾಗಿರ್ತವೆ. ಅವುಗಳಲ್ಲಿ ಈ ಬನ್ನಿ ವೃಕ್ಷ ಕೂಡ ಒಂದು. ಆ ಸಮಯದಲ್ಲಿ ಇದನ್ನು ಬೆಂಕಿ ಉತ್ಪಾದಿಸುವ ಸಾಧನವನ್ನಾಗಿ ಬಳಸಲಾಗ್ತಾ ಇತ್ತು. ಆದ್ದರಿಂದ ಇದನ್ನು ಅರಳಿ ಅಂತ ಕೂಡ ಕರೆಯಲಾಗುತ್ತೆ. ಇನ್ನು ಬನ್ನಿ ಮರದ ಪೂಜೆ ಆರೋಗ್ಯಕ್ಕೆ ಒಳ್ಳೆಯದು. ಬನ್ನಿ ಮರ ತುಂಬ ವರ್ಷಗಳ ಕಾಲ ಬಾಳುತ್ತೆ. ಈ ಮರದ ಕೊಂಬೆಗಳು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುತ್ತೆ. ಇದನ್ನು ನಾಟಿ ಔಷಧಿಗಳಿಗೂ ಕೂಡ ಬಳಸ್ತಾರೆ. ಹಾಗಾಗಿನೇ ಈ ಮರದ ಗಾಳಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಕಾರಣದಿಂದಲೇ ಬನ್ನಿ ಮರವನ್ನು ಪ್ರದಕ್ಷಿಣೆ ಮಾಡಬೇಕು ಅಂತ ಹೇಳೋದು. ಅದರಲ್ಲೂ ಬೆಳಗ್ಗೆನೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಒಂದು ಬನ್ನಿ ಮರದ ಪೂಜೆ ಮಾಡಿ ಮರದ ಸುತ್ತಲೂ 5 ಅಥವಾ 12 ಪ್ರದಕ್ಷಿಣೆಯನ್ನು ಮಾಡಬೇಕು. ಪ್ರದಕ್ಷಿಣೆ ಮಾಡುವಾಗ ಈ ಒಂದು ಚಿಕ್ಕ ಮಂತ್ರವನ್ನು ಹೇಳ್ಕೋಬೇಕು. ನೀವು ಎಷ್ಟು ಸಲ ಪ್ರದಕ್ಷಿಣೆ ಮಾಡ್ತೀರೋ ಅಷ್ಟು ಸಲ ಹೇಳಬೇಕು. 5 ಸಲ ಪ್ರದಕ್ಷಿಣೆ ಮಾಡಿರ್ತೀರಾ ಅಂತ ಅಂದರೆ 5 ಸಲ ಹೇಳ್ಕೋಬೇಕು. 9 ಸಲ ಪ್ರದಕ್ಷಿಣೆ ಮಾಡಿದ್ರೆ 9 ಸಲ ಹೇಳ್ಕೋಬೇಕು. ಇನ್ನು 12 ಸಲ ಪ್ರದಕ್ಷಿಣೆ ಮಾಡಿದ್ರೆ 12 ಸಲ ಹೇಳ್ಕೋಬೇಕು. ನವರಾತ್ರಿಯಲ್ಲಿ ಪ್ರತಿದಿನದ ಬನ್ನಿ ಮರದ ಪೂಜೆ ಯಾವ ರೀತಿ ಮಾಡಬೇಕು ಅಂತ ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಒಂದೇ ಒಂದಿನ ಪೂಜೆ ಮಾಡೋರು ಮತ್ತು ಪ್ರತಿದಿನ ಪೂಜೆ ಮಾಡೋರು ಯಾವ ರೀತಿ ಮಾಡ್ಕೋಬೇಕು, ಕೊನೆ ದಿನ ಯಾವ ರೀತಿ ಪೂಜೆ ಮಾಡಬೇಕು ಎಲ್ಲನೂ ಕೂಡ ವಿವರವಾಗಿ ತಿಳಿಸ್ತಾ ಇದ್ದೀನಿ.
ಇದೇ ಸೋಮವಾರ 22ನೇ ತಾರೀಕಿನಿಂದ ನವರಾತ್ರಿ ಶುರು ಆಗಿದೆ. ತುಂಬ ಜನ ಇವತ್ತಿನಿಂದನೇ ಬನ್ನಿ ಮರದ ಪೂಜೆನ ಮಾಡ್ಕೊಳ್ತಾ ಇರ್ತಾರೆ. ಆದರೆ ಮೊದಲನೇ ದಿನ ಮನೆಯಲ್ಲೂ ಕೂಡ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳೋದಿರುತ್ತೆ, ಕಳಶ ಸ್ಥಾಪನೆ ಮಾಡೋದಿರುತ್ತೆ, ದೀಪಗಳು ಹಚ್ಚೋದಿರುತ್ತೆ. ಹಾಗಾಗಿ ಅಕಸ್ಮಾತ್ ಏನಾದರೂ ನಿಮಗೆ ಮೊದಲನೇ ದಿನ ಮಾಡೋದಕ್ಕಾಗಿಲ್ಲ ಅಂತ ಅಂದರೆ ಮಾರನೇ ದಿನ ಅಂದರೆ ಮಂಗಳವಾರದಿಂದ ಕೂಡ ನೀವು ಶುರು ಮಾಡ್ಕೋಬೋದು. ಒಟ್ಟಿನಲ್ಲಿ ಲೆಕ್ಕ ಹಾಕೊಂಬಿಟ್ಟು ನೀವು 9 ದಿನ ಕೂಡ ಮಾಡ್ಕೋಬೋದು. ನಿಮ್ಮ ಅನುಕೂಲಗಳನ್ನು ನೋಡಿಕೊಂಡು ನೀವು ಶುರು ಮಾಡ್ಕೋಬೇಕು. 1 ದಿನ, 3 ದಿನ, 5 ದಿನ, ಹೀಗೆ 9 ದಿನ ಕೂಡ ಮಾಡ್ಬೋದು. ಬನ್ನಿ ಮರದ ಪೂಜೆಗೆ ಏನೆಲ್ಲ ವಸ್ತುಗಳು ಬೇಕು ಅಂತ ತಿಳ್ಕೊಳ್ಳೋಣ. ಅರಿಶಿನ, ಕುಂಕುಮ, ಎಲೆ ಅಡಿಕೆ, 1 ರೂಪಾಯಿ ಕಾಯಿನು ಪ್ರತಿದಿನ ತೊಗೊಂಡು ಹೋಗಿ. ಮತ್ತು ಬಾಳೆಹಣ್ಣು ಅಥವಾ ಯಾವುದಾದ್ರೂ ಹಣ್ಣುಗಳು ಆಗಿರ್ಬೋದು, ಅಥವಾ ನೀವು ಪ್ರತಿದಿನ ಕಲ್ಸಕ್ಕರೆ ತೊಗೊಂಡು ಹೋದರೂ ಕೂಡ ತುಂಬಾ ಒಳ್ಳೆಯದು. ಏಕೆಂದರೆ ಮರದ ಬುಡದಲ್ಲಿ ಇರುವೆಗಳಿರುತ್ತೆ. ನೀವು ಪ್ರತಿದಿನ ಕಲ್ಸಕ್ಕರೆ ತೊಗೊಂಡು ಹೋಗಿ ಅಲ್ಲಿ ನೈವೇದ್ಯವಾಗಿ ಇಟ್ಟರೆ ಅಲ್ಲಿ ಇರುವೆಗಳು ಬರೋದ್ರಿಂದ ಆ ಸಕ್ಕರೆನ ಇರುವೆಗಳು ತಿಂತವೆ. ನಿಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆ ನಿವಾರಣೆ ಆಗುತ್ತೆ, ಹಣದ ಅಭಿವೃದ್ಧಿ ಆಗುತ್ತೆ. ಅದಕ್ಕೋಸ್ಕರನೇ ಏನೂ ನೈವೇದ್ಯ ಮಾಡೋದಕ್ಕಾಗಲ್ಲ ಅಂತ ಅಂದರೂ ಪ್ರತಿದಿನ ಕಲ್ಸಕ್ಕರೆನ ತೊಗೊಂಡೋಗ್ಬೋದು. ಕಲ್ಸಕ್ಕರೆ ಅಂದರೆ ನಿಮಗೂ ಕೂಡ ಗೊತ್ತಿರುತ್ತೆ, ಕೆಂಪು ಕಲ್ಸಕ್ಕರೆ ಅಥವಾ ಬಿಳಿ ಕಲ್ಸಕ್ಕರೆ. ಸ್ವಲ್ಪ ಪುಡಿ ಮಾಡ್ಕೊಂಬಿಟ್ಟು, ಅಂದರೆ ತುಂಬ ಸಣ್ಣಗೆ, ಅಂದರೆ ತುಂಬ ಪುಡಿ ಮಾಡಬೇಕು ಅಂತ ಏನೂ ಇಲ್ಲ, ಸ್ವಲ್ಪ ಉಂಡುಂಡೆ ಇದ್ದರೂ ಪರವಾಗಿಲ್ಲ. ಸ್ವಲ್ಪ ಪುಡಿ ಮಾಡ್ಕೊಂಬಿಟ್ಟು ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೊಂಡು ಪ್ರತಿದಿನ ಅದನ್ನು ಒಂದು ಸ್ವಲ್ಪ ವೀಳ್ಯದೆಲೆ ಮೇಲಿಟ್ಬಿಟ್ಟು ಪೂಜೆ ಮಾಡಿಕೊಂಡ್ರು ಸಾಕು. ಇನ್ನು ಮಣ್ಣಿನ ದೀಪ 2, ಇದಕ್ಕೆ ಸಾಸಿವೆ ಎಣ್ಣೆ ಅಥವಾ ಎಳ್ಳೆಣ್ಣೆ ಅಥವಾ ತುಪ್ಪದಿಂದ ನೀವು ಹಚ್ಬೋದು. ನೀವು ಒಂದು ಡಬ್ಬದಲ್ಲಿ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ ಅಥವಾ ತುಪ್ಪನ ಹಾಕಿ, ತುಪ್ಪದ ಬತ್ತಿಗಳು ಅಂದರೆ ಗುಂಡು ಬತ್ತಿಗಳು ಬರುತ್ತಲ್ಲ, ಅದನ್ನು ಹಾಕಿಬಿಟ್ಟು ತುಪ್ಪದಲ್ಲಿ ನೆನೆಸ್ಬಿಟ್ಬಿಡಿ. ಪ್ರತಿದಿನ ನೀವು ಪೂಜೆಗೆ ಉಪಯೋಗಿಸ್ಕೋಬೋದು. ಎರಡೆರಡೇ ಬತ್ತಿನ ಆ ಮಣ್ಣಿನ ದೀಪದಲ್ಲಿ ಇಟ್ಬಿಟ್ಟು ದೀಪ ಹಚ್ಬೋದು. ತುಂಬ ಜನ ಪೂಜೆ ಮಾಡ್ತಾ ಇರ್ತಾರೆ, ತುಂಬ ಜನ ದೀಪನೂ ಕೂಡ ಹಚ್ಚಿರ್ತಾರೆ. ನೀವೇನಾದರೂ ತುಂಬ ಅನುಕೂಲವಾಗಿದ್ದರೆ ದೊಡ್ಡದಾದ ದೀಪವನ್ನೇ ತಗೊಳ್ಳಿ, ಅಂದರೆ ಮಣ್ಣಿನ ದೀಪ ತಗೊಳ್ಳಿ, ಅದಕ್ಕೆ ಎಳ್ಳೆಣ್ಣೆ ಬತ್ತಿ ಎಲ್ಲ ಹಾಕ್ಬಿಟ್ಟು ದೀಪ ಹಚ್ಬೋದು. ಅಥವಾ ನಾನೀಗ ಹೇಳಿದ ರೀತಿಯಲ್ಲಿ ನೀವು ಸರಳವಾಗಿ ಪೂಜೆ ಮಾಡ್ಕೋಬೋದು. ಒಂದು ಡಬ್ಬದಲ್ಲಿ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ ಅಥವಾ ತುಪ್ಪ ಇದನ್ನು ಹಾಕಿ ತುಪ್ಪದ ಬತ್ತಿಗಳನ್ನು ನೆನೆಸಿಟ್ಬಿಡಿ. ಪ್ರತಿದಿನ ಒಂದು ಮಣ್ಣಿನ ದೀಪ, ನೀವು ಹಚ್ಚಿರುವಂಥ ದೀಪನ ಅಲ್ಲೇ ಬಿಟ್ಬಿಟ್ಟು ಬರಬೇಕು. ಮಾರನೇ ದಿನ ಹೋದಾಗ ಯಾವುದಾದ್ರೂ ಮಣ್ಣಿನ ದೀಪ ಅಲ್ಲಿದ್ದರೆ ಖಾಲಿ ಇರುತ್ತಲ್ಲ, ಆ ದೀಪದ ಒಳಗಡೆ 2 ಬತ್ತಿಗಳನ್ನು ಹಾಕಿಬಿಟ್ಟು ನೀವು ದೀಪವನ್ನು ಹಚ್ಕೋಬೋದು. ಅಂದರೆ ನೀವು ಆಲ್ರೆಡಿ ನೆನೆಸಿಟ್ಕೊಂಡಿರ್ತೀರಲ್ಲ ತುಪ್ಪದ ಬತ್ತಿಗಳನ್ನು, 2 ತುಪ್ಪದ ಬತ್ತಿಗಳನ್ನು ಆ ಮಣ್ಣಿನ ದೀಪಕ್ಕೆ ಹಾಕಿಬಿಟ್ಟು ನೀವು ಪೂಜೆನ ಮಾಡ್ಕೋಬೋದು. ಈ ರೀತಿ ಕೂಡ ಮಾಡ್ಕೋಬೋದು. ಅಥವಾ ಪ್ರತಿದಿನ ಒಂದೊಂದು ಹೊಸ ಮಣ್ಣಿನ ದೀಪನ ನಾವು ತಗೊಂಡು ಹಚ್ತೀವಿ ಅಂತ ಅಂದರೆ ಈ ರೀತಿ ಕೂಡ ಮಾಡ್ಕೋಬೋದು.
ಈ ರೀತಿ ವ್ಯವಸ್ಥೆನ ಮಾಡ್ಕೊಳ್ಳಿ. ಒಂದು ಚೆಂಬಲ್ಲಿ ನೀರನ್ನು ತೊಗೊಂಡೋಗಿ ಊದ್ಬತ್ತಿ, ಕರ್ಪೂರ, ವೀಳ್ಯದೆಲೆ, ಅಡಿಕೆ, ಅರಿಶಿನ, ಕುಂಕುಮ, ಹೂಗಳು, ಎಲೆ ಅಡಿಕೆ, 1 ರೂಪಾಯಿ ಕಾಯಿನು, ದೀಪ, ದೀಪದ ಬತ್ತಿ, ಬೆಂಕಿ ಪೊಟ್ಟಣ ಇದಿಷ್ಟನ್ನು ತೊಗೊಂಡೋಗ್ಬೇಕು. ಇದ್ರ ಜೊತೆಗೆ ನೈವೇದ್ಯ, ಕೆಂಪು ಕಲ್ಸಕ್ಕರೆ ಅಥವಾ ಬಿಳಿ ಕಲ್ಸಕ್ಕರೆ ಪುಡಿ ಮಾಡಿಕೊಂಡು ನೀವು ಅದನ್ನು ಕೂಡ ಒಂದು ಬಾಕ್ಸ್ನಲ್ಲಿ ಹಾಕಿ ತೊಗೊಂಡೋಗಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ರಂಗೋಲಿ ಪುಡಿನ ತೊಗೊಂಡೋಗಿ. ಮೊದಲು ಆ ಮರದ ಹತ್ತಿರ ಕೆಳಗಡೆ ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಬೇಕು. ಆ ಮರಕ್ಕೂ ಕೂಡ ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಬೇಕು. ಕೆಳಗಡೆ ಒಂದು ರಂಗೋಲಿನ ಹಾಕಿ ಆ ನಂತರ ಮರಕ್ಕೆ ಅರಿಶಿನ, ಕುಂಕುಮ ಎಲ್ಲನೂ ಕೂಡ ಇಟ್ಬಿಟ್ಟು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಹೂಗಳು ಎಲ್ಲನೂ ಕೂಡ ಇಟ್ಬಿಟ್ಟು ವೀಳ್ಯದೆಲೆ, ಅಡಿಕೆ, 1 ರೂಪಾಯಿ ಕಾಯಿನು, ಅದ್ರ ಮೇಲೆ ಒಂದು ಸ್ವಲ್ಪ ಕಲ್ಸಕ್ಕರೆ ನೀವೇನು ತೊಗೊಂಡೋಗಿರ್ತೀರಲ್ಲ ಅದನ್ನು ಇಡಬೇಕು. ಅಥವಾ ಯಾವುದಾದ್ರೂ ಹಣ್ಣುಗಳಾದರೂ ಸರಿಯೇ. ಅಲ್ಲಿ ದೀಪನ ಹಚ್ಕೋಬೇಕು. ದೀಪ ಹಚ್ಚಿ ಊದ್ಬತ್ತಿ ಬೆಳಗ್ಗೆ, ಕರ್ಪೂರನ ಬೆಳಗ್ಗೆ, ಕೈಯಲ್ಲಿ ಅಕ್ಷತೆಯನ್ನು ಇಟ್ಕೊಂಡು ಈ ಮಂತ್ರವನ್ನು ಹೇಳಬೇಕು. ನೀವು 5 ಪ್ರದಕ್ಷಿಣೆ ಹಾಕೋದಾದರೆ 5 ಸಲ ಹೇಳಿ, 9 ಪ್ರದಕ್ಷಿಣೆ ಹಾಕೋದಾದರೆ 9 ಸಲ ಹೇಳ್ಕೊಳ್ಳಿ. ಇಲ್ಲ ನಾವು 12 ಪ್ರದಕ್ಷಿಣೆ ಹಾಕ್ತೀವಿ ಅಂತ ಅಂದರೆ 12 ಸಲ ಹೇಳ್ಕೊಳ್ಳಿ. ನೀವು ಎಷ್ಟು ಹೊತ್ತು ಈ ಮರದ ಹತ್ತಿರ ಕಾಲ ಕಳೀತೀರೋ ಅಷ್ಟೇ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಮಕ್ಕಳ ಫಲಕ್ಕಾಗಿ, ಕಂಕಣ ಭಾಗ್ಯಕ್ಕೆ, ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಇಲ್ಲ ಅಂತ ಅನ್ನೋರು ಈ ಬನ್ನಿ ಮರದ ಪೂಜೆನ ಮಾಡಲೇಬೇಕು. ಯಾವುದೇ ಕೆಲಸವನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಬನ್ನಿ ಮರದ ಪೂಜೆನ ಮಾಡೋದ್ರಿಂದ ಆ ಕೆಲಸದಲ್ಲಿ ಯಶಸ್ಸು ಖಂಡಿತ ಅಂತ ಹೇಳ್ತಾರೆ. ಇದು ಪುರಾಣದ ಕಾಲದಿಂದಲೂ ನಿಜ ಆಗಿರೋವಂಥದ್ದು. ಪೂಜೆ ಮಾಡಿಕೊಂಡು ಪ್ರದಕ್ಷಿಣೆ ಎಲ್ಲ ಮಾಡಿಕೊಂಡು 5 ನಿಮಿಷ ಅಲ್ಲೇ ಕೂತ್ಕೊಂಡು ದೇವ್ರ ಹತ್ತಿರ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ಅಲ್ಲಿ ಬೇರೆ ಹೆಣ್ಮಕ್ಳು ಅಲ್ಲಿ ಬಂದಿದ್ದರೆ ನೀವೇನಾದರೂ ಎಕ್ಸ್ಟ್ರಾ ತಾಂಬೂಲಗಳನ್ನು ತೊಗೊಂಡೋಗಿದ್ರೆ ಒಬ್ರಿಗೋ ಅಥವಾ ಇಬ್ರಿಗಾದ್ರೂ ಅಲ್ಲಿ ಕುಂಕುಮವನ್ನು ಕೊಡಿ. ಇದನ್ನು ಪ್ರತಿದಿನ ಮಾಡಬೇಕಾ ಅಂತ ಅಂದರೆ ಮಾಡಿದ್ರೆ ಒಳ್ಳೆಯದೇ. ನೀವು ಬನ್ನಿ ಮರದ ಹತ್ತಿರನೇ ಪೂಜೆ ಮಾಡಿ ಅಲ್ಲೇ ಕುಂಕುಮ ಕೊಡ್ತೀರಾ ಅಂತ ಅಂದರೆ ಮತ್ತೆ ನೀವು ಮನೆಯಲ್ಲಿ ಹೆಣ್ಮಕ್ಳನ್ನ ಕರೆದ್ಬಿಟ್ಟು ಕುಂಕುಮ ಕೊಡಬೇಕು ಅಂತ ಏನೂ ಇಲ್ಲ. ಯಾಕೆಂದರೆ ತುಂಬ ಜನ ನವರಾತ್ರಿ ಪೂಜೆ ಮಾಡೋರು ಪ್ರತಿದಿನ ಸಂಜೆ ಮನೆಯಲ್ಲಿ ದೇವರಿಗೆ ಅವರು ಕೂರಿಸೋ ಅಂಥ ಗೊಂಬೆಗಳಿಗೆ ಆಗಿರ್ಬೋದು ಆರತಿ ಮಾಡಿಬಿಟ್ಟು ಹೆಣ್ಮಕ್ಳನ್ನ ಕರೆದ್ಬಿಟ್ಟು ಕುಂಕುಮ ಕೊಡ್ತಾರೆ. ನೀವು ಬೆಳಗ್ಗೆನೆ ಬನ್ನಿ ಮರದ ಹತ್ತಿರನೇ ಕುಂಕುಮ ಕೊಟ್ಟರೆ ಮತ್ತೆ ಮನೆಯಲ್ಲಿ ಕರಿಬೇಕು ಅಂತ ಏನೂ ಇಲ್ಲ. ಇದೇ ರೀತಿ 9 ದಿನ ಅಥವಾ 10 ದಿನ ಮಾಡ್ಬೋದು. 10ನೇ ದಿನ ಅಂದರೆ ಸೋಮವಾರದಿಂದ ಶುರು ಮಾಡಿದ್ರೆ ವಿಜಯದಶಮಿವರೆಗೂ ಮಾಡಬೇಕು. ಸೋಮವಾರ ಅಂದರೆ ಈ ದಿನ ಮಾಡೋದಕ್ಕಾಗಿಲ್ಲ ಅಂದರೂ ಮಂಗಳವಾರದಿಂದ ಶುರು ಮಾಡ್ತೀನಿ ಅನ್ನೋರು ಈ ರೀತಿ ಮಾಡ್ಕೋಬೋದು. ಅಥವಾ ಒಂದೇ ಒಂದು ದಿನ ಪೂಜೆ ಮಾಡ್ತೀವಿ ಅಂತ ಅನ್ನೋರು ವಿಜಯದಶಮಿ ದಿನ ಮಾಡ್ಬೋದು. ಬೆಳಗ್ಗೆ ಮನೆಯಲ್ಲಿ ಸ್ನಾನ ಮಾಡಿಕೊಂಡು ಮನೆಯಲ್ಲಿ ದೇವ್ರ ದೀಪ ಹಚ್ಕೊಂಡು ಆಮೇಲೆ ಬನ್ನಿ ಮರದ ಪೂಜೆನ ಮಾಡಬೇಕು. ಆಮೇಲೆ ಬೇಕಾದರೆ ನೀವು ಮಂತ್ರ ಸ್ತೋತ್ರಗಳನ್ನೆಲ್ಲ ಮನೆಗೆ ಬಂದ ಮೇಲೆ ಮನೆಯಲ್ಲಿ ಓದ್ಕೋಬೋದು. ಏಕೆಂದರೆ ಬೆಳಗ್ಗೆ 5:30 ಒಳಗಾಗಿ ಅಥವಾ 6 ಗಂಟೆ ಒಳಗಾಗಿ ನೀವು ಬನ್ನಿ ಮರದ ಪೂಜೆನ ಮುಗಿಸ್ಕೋಬೇಕು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಮನೆಯಲ್ಲಿ ಕಂಪ್ಲೀಟಾಗಿ ಪೂಜೆ ಮುಗಿಸು ಹೋಗೋದಕ್ಕೆ ಲೇಟ್ ಆಗುತ್ತೆ ಅಂತ ಅನ್ನೋರು ಬರೀ ದೀಪವನ್ನು ಹಚ್ಬಿಟ್ಟು ಹೋಗಿ ಬನ್ನಿ ಮರದ ಪೂಜೆನ ಮುಗಿಸ್ಕೊಂಡು ಬಂದಮೇಲೆ ನೀವು ಮನೆಯಲ್ಲಿ ನೈವೇದ್ಯ ಎಲ್ಲ ಇಟ್ಬಿಟ್ಟು ಮಂತ್ರ ಸ್ತೋತ್ರ ಎಲ್ಲನೂ ಹೇಳ್ಕೊಂಡು ನಿಧಾನವಾಗಿ ಪೂಜೆ ಮಾಡ್ಕೋಬೋದು. ಈ ರೀತಿ ಸರಳವಾಗಿ ಬನ್ನಿ ಮರದ ಪೂಜೆನ ಮಾಡ್ಕೋಬೋದು. ಇನ್ನು ಕೊನೆ ದಿನ ವಿಜಯದಶಮಿ ದಿನ ತಪ್ಪದೆ ಬನ್ನಿ ಮರಕ್ಕೆ ಹುಡಿಯನ್ನು ತುಂಬಬೇಕು, ಅಂದರೆ ಮಡ್ಲಕ್ಕಿಯನ್ನು ಕಟ್ಟಬೇಕು. ಒಂದು ಹಸಿರು ಬ್ಲೌಸ್ ಪೀಸ್ನ ತೊಗೋಬೇಕು. ಅದಕ್ಕೆ 3 ಇಡಿ 5 ಇಡಿ ಅಕ್ಕಿನ ಹಾಕಬೇಕು. ಬೆಲ್ಲ, ಕೊಬ್ಬರಿ, ಒಣಗಿದ ಖರ್ಜೂರ, ಕೆಂಪು ಕಲ್ಸಕ್ಕರೆ, ವೀಳ್ಯದೆಲೆ, ಅಡಿಕೆ, ಯಥಾಶಕ್ತಿ ದಕ್ಷಿಣೆ ಇದೆಲ್ಲನೂ ಕೂಡ ಗಂಟು ಕಟ್ಬಿಟ್ಟು ಬನ್ನಿ ಮರದ ಹತ್ತಿರ ತೊಗೊಂಡೋಗ್ಬಿಟ್ಟು ಮರಕ್ಕೆ ಈ ಮಡ್ಲಕ್ಕಿಯನ್ನು ಕಟ್ಟಬೇಕು. ನಂತರ ಪೂಜೆ ಮಾಡ್ಕೊಂಡು ಬರಬೇಕು. ಇದಿಷ್ಟು ಕೂಡ ಬನ್ನಿ ಮರದ ಪೂಜೆನ ಯಾವ ರೀತಿ ಮಾಡ್ಕೋಬೇಕು, ಯಾವ ಸಮಯದಲ್ಲಿ ಹೋಗಬೇಕು, ಏನೆಲ್ಲ ವಸ್ತುಗಳನ್ನು ತೊಗೊಂಡೋಗ್ಬೇಕು, ಎಷ್ಟು ಪ್ರದಕ್ಷಿಣೆ ಹಾಕಬೇಕು, ಯಾವ ಮಂತ್ರವನ್ನು ಹೇಳ್ಕೋಬೇಕು, ಮಡ್ಲಕ್ಕಿಯನ್ನು ಯಾವ ದಿನ ಕಟ್ಟಬೇಕು ಎಲ್ಲನೂ ಕೂಡ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.